ವೀಕ್ಷಕರೇ ಪ್ರಣಾಮ, vishwaplus TVಗೆ ಸ್ವಾಗತ. ಒಂದೇ ಒಂದು ವರ್ಷ ಅಂದರೆ 2024ರ ಅವಧಿಯಲ್ಲಿ 25 ಕೋಟಿ 50 ಲಕ್ಷ ವಾಹನಗಳ ಮಾರಾಟ ಭಾರತದ ಆಟೋಮೋಟಿವ್ ಕ್ಷೇತ್ರದಲ್ಲಿ ದಾಖಲಾಗಿದೆ ಎಂಬುದು ಜಗತ್ತೇ ಬೆರಗಿನಿಂದ ನೋಡುವ ಸಂಗತಿ. ವೀಕ್ಷಕರೇ, ಇದಕ್ಕೆಲ್ಲ ಕಾರಣ ಇವತ್ತಿನ ಭಾರತದ ಯುವಕರ ಆಕಾಂಕ್ಷೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರ ದೃಷ್ಟಿಯಲ್ಲಿ ಇವತ್ತಿನ ಭಾರತ ಶಕ್ತಿಯಿಂದ ಪ್ರಜ್ವಲಿಸ್ತಾ ಇದೆ. ಇದಕ್ಕೆಲ್ಲ ಪುನಃ ಕಾರಣವೇ ನಮ್ಮ ಯುವ ವರ್ಗದ ಆಕಾಂಕ್ಷೆ, ಅವರ ಸ್ಫೂರ್ತಿಯ ವಿಸ್ತಾರ. ಇವತ್ತು ಅದಕ್ಕಾಗಿ ಇವತ್ತು ಭಾರತ ಸ್ಫೂರ್ತಿಯಿಂದ ತುಂಬಿ ತುಳುಕುವಂತಾಗಿದೆ. ಇಂಥ ಅಮಿತವಾದ ಬೇಡಿಕೆ ತುಂಬಿಕೊಳ್ಳುವಲ್ಲಿ ಆಟೋಮೋಟಿವ್ ಕ್ಷೇತ್ರ ಶ್ರಮಿಸುತ್ತಿದೆ ಎಂಬುದನ್ನು ಕೂಡ ನೋಡೋದಕ್ಕೆ ಜಗತ್ತಿನ ಕಣ್ಣಿಗೆ ಸಿಗುತ್ತಾ ಇದೆ. Make in India, made for the world ಮಂತ್ರದೊಂದಿಗೆ automotive ಕ್ಷೇತ್ರದಲ್ಲಿ ಬೇಡಿಕೆ ಪ್ರಮಾಣ ವೃದ್ಧಿ ಕಂಡಿದೆ ಎಂದು ಖುದ್ದು ಪ್ರಧಾನಿ ದಾಖಲೆಯನ್ನ ಜಗತ್ತಿನ ಮುಂದೆ ತೆರೆದಿಡ್ತಾರೆ.
एक साल में करीब 2.5 करोड़ गाड़ियां बिकना ये दिखाता है कि भारत में डिमांड लगातार कैसे बढ़ रही है। ये दिखाता है कि जब मोबिलिटी के फ्यूचर की बात आती है तो भारत को क्यों इतनी उम्मीदों के साथ देखा जा रहा है।
ಭಾರತದ ವಾಹನಗಳ ಎಕ್ಸ್ಪೋರ್ಟ್ ಪ್ರಮಾಣ ಕೂಡ ಈ ಅವಧಿಯಲ್ಲಿ ಹೆಚ್ಚಾಗಿದೆ. ನೋಡಿ ವೀಕ್ಷಕರೇ, ಜಗತ್ತಿನ ಕೆಲವು ದೇಶಗಳ ಜನಸಂಖ್ಯೆಗಿಂತಲೂ ಭಾರತದಲ್ಲಿ ವಾಹನಗಳು ಹೆಚ್ಚು ಪ್ರಮಾಣದಲ್ಲಿ ಬಿಕರಿಯಾಗುತ್ತದೆ ಎಂಬುದೇ ಆಶ್ಚರ್ಯ ಸಂಗತಿ. ಅಂದರೆ ದೇಶದಲ್ಲಿ ನಿರಂತರವಾಗಿ ವಾಹನಗಳ ಬೇಡಿಕೆ ವೃದ್ಧಿಸುತ್ತಿರುವುದನ್ನು ಈ ಬೆಳವಣಿಗೆ ತೋರಿಸ್ತಾ ಇದೆ. ಜಗತ್ತಿನಲ್ಲಿ ಮೊಬಿಲಿಟಿ ಬಗ್ಗೆ ಚರ್ಚೆ ಆದಾಗಲೆಲ್ಲ ಅದೇ ವಿಶ್ವ ಸಮುದಾಯ ಭಾರತದ ಕಡೆಗೆ ತಿರುಗಿ ನೋಡುವಂತಾಗಿದೆ. ವೀಕ್ಷಕರೇ, ಇವತ್ತಿನ ಸಂದರ್ಭದಲ್ಲಿ ನೋಡೋದಾದರೆ ಆರ್ಥಿಕ ಸ್ಥಾನಮಾನದಲ್ಲಿ ಭಾರತವು ಜಗತ್ತಿನ 5ನೇ ಬಲಾಢ್ಯ ರಾಷ್ಟ್ರವಾಗಿ ನಿಂತಿದೆ. ಅದರಂತೆ ಪ್ಯಾಸೆಂಜರ್ ವಾಹನಗಳ ರೂಪದಲ್ಲಿ ಭಾರತವನ್ನು ನೋಡೋದಾದರೆ ಇಲ್ಲಿ ಭಾರತ ವಿಶ್ವದ 3ನೇ ಅತಿದೊಡ್ಡ ಆಟೋಮೋಟಿವ್ ರಾಷ್ಟ್ರವಾಗಿ ಕಂಗೊಳಿಸ್ತಾ ಇದೆ. ಈ ಒಟ್ಟಾರೆ ಪ್ರಗತಿಪಥವನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಒಮ್ಮೆ ಕಲ್ಪನೆ ಮಾಡಿ ನೋಡೋದಾದರೆ ನಮ್ಮ ಭಾರತವು ವಿಶ್ವದ 3ನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಉನ್ನತಿ ಹೊಂದಿದ ಗಳಿಗೆಯಿಂದ ನಮ್ಮ ಆಟೋಮೋಟಿವ್ ಕ್ಷೇತ್ರದ ಬೇಡಿಕೆ ಇನ್ನಷ್ಟು ವಿಸ್ತಾರಗೊಳ್ಳಲಿದೆ ಎಂಬುದನ್ನು ಆಶ್ಚರ್ಯದಿಂದ ನೋಡಬಹುದಾಗಿದೆ.
विकसित भारत की यात्रा मोबिलिटी सेक्टर के भी अभूतपूर्व ट्रांसफॉर्मेशन की कई गुना विस्तार की यात्रा होने वाली है।
ನಮ್ಮ ಪ್ರಧಾನಿ ಮೋದಿ ಅವರ ಗಣಿತದಂತೆ ಜಗತ್ತಿನಲ್ಲಿ ಭಾರತ 3ನೇ ಆರ್ಥಿಕ ಸ್ಥಾನಮಾನ ಪಡೆದಾಗ ದೇಶದ ಆಟೋಮೋಟಿವ್ ಕ್ಷೇತ್ರದಲ್ಲಿ ಅಭೂತಪೂರ್ವ ಬೇಡಿಕೆ ಬರಲಿದೆ. ನಮ್ಮ ಮೊಬಿಲಿಟಿ ಫ್ಯೂಚರ್ ಡ್ರೈವ್ ಮಾಡುವಂಥವರಲ್ಲಿ ಅನೇಕ ಫ್ಯಾಕ್ಟರ್ಗಳಿವೆ. ಇದರಲ್ಲಿ ಭಾರತದ ಯುವಶಕ್ತಿಯೇ ಪ್ರಧಾನವಾಗಿ ನಿಲ್ಲುತ್ತೆ. ದೇಶದ ಮಧ್ಯಮ ವರ್ಗದ ಜನರಲ್ಲಿ ಆಟೋಮೋಟಿವ್ ಕ್ಷೇತ್ರದಲ್ಲಿನ ಬೇಡಿಕೆ ಮತ್ತು ನಗರೀಕರಣದ ಜೀವನದ ಹಾದಿ, ಭಾರತದಲ್ಲಿ ಎದ್ದು ನಿಲ್ಲುತ್ತಿರುವ ಇನ್ಫ್ರಾಸ್ಟ್ರಕ್ಚರ್ ವ್ಯವಸ್ಥೆ ಮತ್ತು ಕೈಗೆಟುಕುವ ದರದಲ್ಲಿ ಮೇಕ್ ಇನ್ ಇಂಡಿಯಾದ ಪ್ಲಾಟ್ಫಾರ್ಮ್ ತರುತ್ತಿರುವ ವಾಹನಗಳು, ಹೀಗೆ ಈ ಎಲ್ಲ ಅಂಶಗಳು ಭಾರತದಲ್ಲಿ ಆಟೋಮೋಟಿವ್ ವಲಯಕ್ಕೆ ಮಹತ್ವದ ಪುಷ್ ತಂದುಕೊಡಲಿದೆ. ಇದರಿಂದ ನಮ್ಮ ವಾಹನಗಳ ಉತ್ಪಾದನೆ ಮತ್ತು ಮಾರಾಟಕ್ಕೆ ಹೊಸ ಗತಿಶಕ್ತಿ ಬರಲಿದೆ.
ये सारे फैक्टर्स भारत में ऑटो सेक्टर की ग्रोथ को पुश करने वाले हैं।
ವೀಕ್ಷಕರೇ, ಮೋದಿ ಅವರ ದೃಷ್ಟಿಯಲ್ಲಿ ನೋಡೋದಾದರೆ ಆಟೋ ಇಂಡಸ್ಟ್ರಿಯ ವಿಕಾಸಕ್ಕಾಗಿ ಭಾರತದಲ್ಲಿ ಬೇಡಿಕೆ ಮತ್ತು ಆಕಾಂಕ್ಷೆ ಈ ಎರಡು ಅಂಶಗಳು ಆಟೋಮೋಟಿವ್ ಕ್ಷೇತ್ರದ ಅಭಿವೃದ್ಧಿಗೆ ಅತ್ಯಂತ ಮಹತ್ವದ ಅಂಶವಾಗಿ ಕಾಣ್ತಾ ಇದೆ. ಭಾರತದಲ್ಲಿ ಇವತ್ತಿನ ಬೇಡಿಕೆ ಮತ್ತು ಆಕಾಂಕ್ಷೆ ವೈಬ್ರೆಂಟ್ ಆಗಿ ಕೂಡ ಕಾಣ್ತಾ ಇದೆ. ಇನ್ನೊಂದು ಆಶ್ಚರ್ಯ ಅಂಶ ಏನೆಂದ್ರೆ, ಮುಂಬರುವ ಹಲವು ದಶಕಗಳ ಕಾಲಖಂಡದಲ್ಲಿ ಜಗತ್ತಿನಾದ್ಯಂತ ಭಾರತವೇ ಯುವ ವರ್ಗವನ್ನು ಹೊಂದಿರುವ ಶಕ್ತಿಯುತ ದೇಶವಾಗಿ ಮುಂದುವರೆಯಲಿದೆಯಂತೆ. ಯುವ ಭಾರತದ ಯುವಕರೇ ಆಟೋಮೋಟಿವ್ ಕ್ಷೇತ್ರದ ಬಹುದೊಡ್ಡ ಗ್ರಾಹಕರ ನೆಲೆಯಾಗಿ ಎದುರಿಗೆ ಬರಲಿದೆ ಎಂಬುದು ಮೋದಿಯವರ ಭವಿಷ್ಯವಾಣಿ. ಈ ಮಾತನ್ನ ಕಲ್ಪನೆಗೆ ತೆಗೆದುಕೊಂಡು ನಾವೆಲ್ಲ ನೋಡೋದಾದ್ರೆ ನವನವೀನ ಬಗೆಯ ವಾಹನಗಳಿಗೆ ಈ ಯುವಕರು ಬೇಡಿಕೆ ಮುಂದಿಡಬಹುದು ಎಂಬುದನ್ನ ಆಟೋಮೋಟಿವ್ ಕ್ಷೇತ್ರ ಉದ್ಯಮಿಗಳು ಯೋಚಿಸಿದಾಗ ಬೇಡಿಕೆ ಪ್ರಮಾಣದ ಅಗಾಧವೆಂಬ ಪುಟ ತೆರೆದುಕೊಳ್ಳುತ್ತದೆ.
ऑटो इंडस्ट्री के विकास के लिए नीड और एस्पिरेशंस ये दोनों बहुत जरूरी होते हैं और सद्भाग्य से भारत में आज ये दोनों वाइब्रेंट है। आने वाले कई दशकों तक भारत दुनिया का सबसे युवा देश रहने वाला है। यही युवा आपका सबसे बड़ा कस्टमर है। इतना बड़ा युवा वर्ग कितनी बड़ी डिमांड क्रिएट करेगा, इसका अनुमान आप भली भांति लगा सकते हैं।
ವಾಹನಗಳಿಗೆ ಬೇಡಿಕೆ ಇಡಬಹುದಾದ ಮತ್ತೊಂದು ವರ್ಗವೇ ನಮ್ಮ ದೇಶದ ಮಿಡಲ್ ಕ್ಲಾಸ್ ಜನಸಾಗರ. ಅದಕ್ಕೂ ಕಾರಣ ಇದೆ. ಈ ಕಾರಣವೇನೆಂದರೆ, ಈ ಹಿಂದಿನ 10 ವರ್ಷಗಳಲ್ಲಿ ದೇಶದ 25 ಕೋಟಿ ಜನರು ಭಾರತದಲ್ಲಿ ಬಡತನ ರೇಖೆ ದಾಟಿ ಜೀವನ ಮಟ್ಟವನ್ನು ಸುಧಾರಿಸಿಕೊಂಡಿದ್ದಾರೆ.
बीते 10 वर्षों में 25 करोड़ भारतीय गरीबी से बाहर निकले हैं।
ಇಂಥ ನಿಯೋ ಮಿಡಲ್ ಕ್ಲಾಸ್ ಜನರು ತಮ್ಮ ಮೊದಲ ವಾಹನ ಖರೀದಿಯ ಬಯಕೆಯ ತುದಿಗಾಲಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ 142 ಕೋಟಿ ಜನಸಂಖ್ಯೆಯ ಭಾರತದಲ್ಲಿ ಜನರ ಜೀವನ ಮಟ್ಟ ಸುಧಾರಣೆಯ ಹೆಜ್ಜೆಗಳನ್ನ ಇಟ್ಟ ಹಾಗೆ ವಾಹನ ಖರೀದಿಯ ಇವರ ಕಲ್ಪನೆ ಕೂಡ ವಿಸ್ತಾರಗೊಳ್ಳಲಿದೆ. ಮುಂದಿನ ದಿನಗಳಲ್ಲಿ ದೇಶದ ಜನರು ತಮ್ಮ ನಿಲುಕಿನ ಬೆಲೆಯ ವಾಹನ ಪಡೆದುಕೊಳ್ಳುವರಿದ್ದಾರೆ. ಭಾರತೀಯರ ಈ ಬೇಡಿಕೆಯ ಪೂರ್ತಿ ಬೆನಿಫಿಟ್ ಮೇಕ್ ಇನ್ ಇಂಡಿಯಾ ಮಾದರಿಯ ಆಟೋಮೋಟಿವ್ ಕ್ಷೇತ್ರಕ್ಕೆ ಬಿಸಿನೆಸ್ ತಂದುಕೊಡುವುದಂತೂ ನಿಶ್ಚಿತ. ಇದು ನೋಡಿ, ನಮ್ಮ ಬದಲಾಗುತ್ತಿರುವ ಭಾರತ ಎಂಬುದು ಜಗತ್ತಿಗೆ ಕಣ್ಣಿಗೆ ಕಾಣುತ್ತದೆ. ವೀಕ್ಷಕರೇ, ಈ ಬೇಡಿಕೆಗೆ ಅನುಗುಣವಾಗಿ ಉದ್ಯೋಗ ಸೃಷ್ಟಿಯೂ ಆಗಬಹುದು. ಆದಷ್ಟು ಆಟೋಮೊಬೈಲ್ ತಂತ್ರಜ್ಞಾನದಲ್ಲಿ ಓದಿ ನಿರುದ್ಯೋಗಿ ಆಗಿರುವ ಪದವೀಧರರ ಯುವಕರಿಗೆ ನೌಕರಿಯ ಅವಕಾಶ ಕೂಡ ಈ ಆಟೋಮೋಟಿವ್ ಕ್ಷೇತ್ರದಲ್ಲಿ ತಂದಿಡಲಿದೆ. ವೀಕ್ಷಕರೇ, ಈ ಆಟೋಮೋಟಿವ್ ಕ್ಷೇತ್ರದ ಪ್ರಗತಿಪರ ಸ್ಟೋರಿ ಬಗ್ಗೆ ನಿಮಗೆ ಏನು ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. News review Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.